ನನ್ನ ಜೊತೆ ಮಂಜುನಾಥ್ ಯಡಳ್ಳಿ, news18 Kannada.
ಇನ್ನು ಮತ್ತೊಂದ್ ಕಡೆ ಚಿಕ್ಕಮಗಳೂರಿನಲ್ಲಿ ನಿರಂತರವಾಗಿ ಮಳೆ ಬರ್ತಾನೆ ಇರುವಂತಹ ಹಿನ್ನೆಲೆಯಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಸೇತುವೆಗೆ ಡಿಕ್ಕಿ ಹೊಡೆದಿದೆ ಒಂದು ಕಾರು. ಚಾಲಕನ ನಿಯಂತ್ರಣ ತಪ್ಪಿದೆ. ಆ ಸಂದರ್ಭದಲ್ಲಿ ಕಾರು ಚಾಲಕ ಸತೀಶ್, 35 ವರ್ಷದ ಸತೀಶ್ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಹೌಸಿಂಗ್ ಬೋರ್ಡ್ ಸಮೀಪದ ಸಂಜೀವಿನಿ ಶಾಲೆಯ ಬಳಿ ಈ ಒಂದು ಘಟನೆ ನಡೆದಿದ್ದು, ಚಿಕ್ಕಮಗಳೂರು ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮಳೆಯ ಅವಾಂತರ ಯಾವ್ಯಾವುದಕ್ಕೆ ಈಗ ಅನಾಹುತಗಳಿಗೆ ಕಾರಣ ಆಗಿದೆ, ಈ ಒಂದು ಜಾಸ್ತಿ ಪ್ರಮಾಣದಲ್ಲಿ ಮಳೆ ಬರ್ತಾ ಇರುವಂತಹ ನಿಟ್ಟಿನಲ್ಲಿ ಏನೇನು ಅನಾಹುತಗಳಿಗೆ ಎಡೆ ಮಾಡಿಕೊಡ್ತಾ ಇದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಒಂದ್ ಕಡೆ ನಿರಂತರವಾಗಿ ಮಳೆ ಸುರಿತಾ ಇದೆ. ಈ ಒಂದು ಮಳೆಯಿಂದಾಗಿ ಆ ಕಡೆ ಈ ಕಡೆ ಓಡಾಡೋದಕ್ಕೂ ಕಷ್ಟ ಸಾಧ್ಯವಾದ ಪರಿಸ್ಥಿತಿ. ಆ ಸಂದರ್ಭದಲ್ಲಿ ಕಾರು ಚಾಲಕನ ನಿಯಂತ್ರಣ ತಪ್ಪಿ ಸೇತುವೆಗೆ ಕಾರು ಡಿಕ್ಕಿ ಹೊಡೆದಿರುವಂತಹ ಹಿನ್ನೆಲೆಯಲ್ಲಿ ಕಾರು ಚಾಲಕ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಇನ್ನು ಮಹಾರಾಷ್ಟ್ರ ಡ್ಯಾಂನಿಂದ ಭೀಮೆಗೆ ನೀರು ಬಿಡುಗಡೆ ಮಾಡಿದಂತಹ ಹಿನ್ನೆಲೆಯಲ್ಲಿ ಯಾದಗಿರಿಯ ಜೋಳದ ಗಡಿ ಬ್ಯಾರೇಜ್ ಮುಳುಗಡೆಯಾಗಿದೆ. ಜೋಳದಡಗಿ ಬ್ಯಾರೇಜ್ ಕಮ್ ಬ್ರಿಡ್ಜ್ ಈಗ ಮುಳುಗಡೆಯಾಗಿದ್ದು, ಬ್ಯಾರೇಜ್ ಮುಳುಗಿದ್ರು ಕೂಡ ಇನ್ನೂ ಕೂಡ ಗೇಟ್ಗಳು ಓಪನ್ ಆಗಿಲ್ಲ. ಜೋಳದಗಡಿ ಬ್ಯಾರೇಜ್ ಅಂತೂ ಈಗ ಮುಳುಗಿ ಹೋಗಿದೆ. ಮಹಾರಾಷ್ಟ್ರದಿಂದ ನೀರು ಬಿಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಜೋಳದಗಡಿ ಬ್ಯಾರೇಜ್ ಈಗ ಆಲ್ಮೋಸ್ಟ್ ಮುಳುಗಡೆಯಾಗಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ತುಕ್ಕು ಹಿಡಿದಿದೆ ಗೇಟ್ಗಳು. ಗೇಟು ತೆಗೆಯದಿದ್ರೆ ಶಿವನೂರ ಗ್ರಾಮವೇ ಮುಳುಗುವಂತಹ ಭೀತಿ ಕೂಡ ಈಗ ಎದುರಾಗಿದೆ. ಒಂದು ವೇಳೆ ಗೇಟ್ ತೆಗೆಯದಿದ್ರೆ ಬ್ಯಾರೇಜ್ ಬಿರುಕು ಬಿಡುವ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. 10 ದಿನಗಳ ಮುನ್ನಾನೇ ಮಾಹಿತಿಯನ್ನ ಕೊಟ್ಟರು ಕೂಡ ಅಧಿಕಾರಿಗಳು ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ? ಯಾದಗಿರಿ ಜಿಲ್ಲೆ ವಡಗೇರ ತಾಲೂಕಿನ ಬ್ಯಾರೇಜ್ ಅನ್ನ ಈಗ ಗೇಟ್ಗಳನ್ನ ಅಲ್ಲಿಂದ ಓಪನ್ ಮಾಡಿ ಅಂತ ಹೇಳಿ ಜನ ಕೇಳ್ತಾ ಇದ್ದಾರೆ. ಆದ್ರೂ ಕೂಡ ಯಾವುದೇ ರೀತಿಯಲ್ಲೂ ಇನ್ನೂ ಕೂಡ ಅದ್ರ ಬಗ್ಗೆ ಗಮನವನ್ನೇ ವಹಿಸಿಲ್ಲ ಅಧಿಕಾರಿಗಳು. ಇಡೀ ಗ್ರಾಮ ಮುಳುಗಡೆಯಾಗುವ ಸಾಧ್ಯತೆ ಇದೆ ಒಂದು ಕಡೆ, ಆದ್ರೆ ಮತ್ತೊಂದು ಕಡೆ ಡ್ಯಾಮೆ ಬಿರುಕು ಬಿಡುವಂತಹ ಸಾಧ್ಯತೆ ಇರೋದನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಒಟ್ಟಾರೆ ಶಿವನೂರು ಗ್ರಾಮದ ಜನ ಈಗ ಆತಂಕದಲ್ಲಿದ್ದಾರೆ. ಏನಪ್ಪಾ ನಮ್ಮ ಪರಿಸ್ಥಿತಿ, ಅಧಿಕಾರಿಗಳಿಗೆ ಇನ್ನೂ ಕೂಡ ಇದರ ಬಗ್ಗೆ ಯೋಚನೆನೇ ಇಲ್ಲ, ಇದರ ಬಗ್ಗೆ ಯಾವುದೇ ಯೋಚನೆ ಮಾಡ್ತಾ ಇಲ್ಲ ಅಧಿಕಾರಿಗಳು. ನಮ್ಮ ಪರಿಸ್ಥಿತಿ ಏನಪ್ಪಾ, ನಮ್ಮ ಊರು ಕೂಡ ಮುಳುಗಡೆ ಆಗತ್ತಾ ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಆತಂಕಕ್ಕೆ ಈಗ ಅಲ್ಲಿನ ಜನ ಒಳಗಾಗಿದ್ದಾರೆ. ನೀವು ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಈಗ ನೀರಿನ ಮಟ್ಟ ಮೇಲ್ದೆ ಬರ್ತಾನೆ ಇದೆ, ಏರಿಕೆ ಆಗ್ತಾ ಇದೆ. ಅದನ್ನ ಜನ ನೋಡ್ತಾ ಇದ್ದಾರೆ. ಒಂದ್ ರೀತಿಯಲ್ಲಿ ಆತಂಕ ಕೂಡ ಆಗಿದೆ, ಇನ್ನು ಸ್ವಲ್ಪ ಹೊತ್ತಾದ್ರೆ ಜಾಸ್ತಿ ಆಗೋ ಚಾನ್ಸಸ್ ಇದೆ ಅಂತ ಹೇಳಿ. ಧರ್ಮಸ್ಥಳ ಪುದುವೆಟ್ಟು ಗ್ರಾಮದಲ್ಲಿ 10 ಮನೆಗಳು ಮುಳುಗಡೆಯಾಗಿದೆ. ತುಂಬಿ ಹರಿತಾ ಇದೆ ಅಣಿಯೂರು ಹೊಳೆ. ಮನೆಯಲ್ಲಿದ್ದ ನಾಯಿ ಕೋಳಿ ಮರಿಗಳನ್ನ ಈಗ ಅಲ್ಲಿನ ಕುಟುಂಬಸ್ಥರಾಗಿರ್ಬೋದು, ಅಲ್ಲಿಯ ಮನೆಯವರಾಗಿರ್ಬೋದು ರಕ್ಷಣೆ ಮಾಡಿದ್ದಾರೆ. ಆದ್ರೆ ಧರ್ಮಸ್ಥಳದ ಹತ್ತಿರದಲ್ಲೇ ಇರುವಂತಹ ಪುದುವೆಟ್ಟು ಗ್ರಾಮದಲ್ಲಿ ಈಗ 10 ಮನೆಗಳು ಮುಳುಗಡೆ ಆಗಿದ್ದು, ಪ್ರತಿದಿನ ನಾವು ನೋಡ್ತಾ ಇದ್ದೀವಿ ಸಾಕಷ್ಟು ಮಳೆ ಬರ್ತಾ ಇದೆ. ಮಳೆ ಬರ್ತಾನೆ ಇರುವಂತಹ ಹಿನ್ನೆಲೆಯಲ್ಲಿ ಈಗ 10 ಮನೆಗಳು ಅಲ್ಲಿ ಮುಳುಗಡೆಯಾಗಿದ್ದು ತುಂಬಿ ಹರಿತಾ ಇದೆ ಅಣಿಯೂರು ಹೊಳೆ. ಮನೆಯಲ್ಲಿದ್ದಂತಹ ತಮ್ಮ ಸಾಕು ಪ್ರಾಣಿಗಳನ್ನ ಈಗ ರಕ್ಷಣೆ ಮಾಡಿದ್ದಾರೆ ಗ್ರಾಮಸ್ಥರು. ನೀವು ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಮುಳುಗಡೆ ಆಗಿದೆ. ತೋಟದಲ್ಲಿ ಅರ್ಧಕ್ಕರ್ಧ ಈಗ ನೀರೇ ಇರೋದನ್ನ ನೋಡ್ತಾ ಇದ್ದೀವಿ. ತೆಂಗು ಕಂಗು ಗಿಡಗಳಾಗಿರ್ಬಹುದು, ಮರಗಳೆಲ್ಲವೂ ಕೂಡ ಅರ್ಧಕ್ಕರ್ಧ ಅಲ್ಲಿ ಜಲಾವೃತ ಆಗಿರೋದನ್ನ ನೋಡ್ತಾ ಇದ್ದೀರಾ. ಸಾಕು ಪ್ರಾಣಿಗಳನ್ನ ಅವರು ಬೇರೆ ಕಡೆ ಈಗ ಸ್ಥಳಾಂತರ ಮಾಡ್ತಾ ಇದ್ದಾರೆ. 10 ಗ್ರಾಮಗಳ 10 ಕುಟುಂಬಗಳು ಅಂದ್ರೆ 10 ಮನೆಗಳು ಅಲ್ಲಿ ಆಲ್ರೆಡಿ ಈಗ ಜಲಾವೃತ ಆಗಿರುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಅಟ್ಲೀಸ್ಟ್ ಎಲ್ಲಾದ್ರೂ ಹೋಗಿ ಬದುಕೊಳ್ಳಿ ಅಂತ ಹೇಳಿ ಒಂದ್ ಕಡೆ ಇನ್ನೊಂದ್ ಕಡೆಗೆ ಈಗ ಸಾಕು ಪ್ರಾಣಿಗಳನ್ನ ಕೂಡ ಸ್ಥಳಾಂತರ ಮಾಡ್ತಾ ಇದ್ದಾರೆ ಅಲ್ಲಿನ ಜನ. ಪ್ರವಾಹದಲ್ಲಿ ಸಿಲುಕಿದ ಎಮ್ಮೆಯನ್ನ ರಕ್ಷಣೆ ಮಾಡಿದ್ದಾರೆ ಜನ. ಕೆಸರಿನಲ್ಲಿ ಸಿಲುಕಿ ಒದ್ದಾಡ್ತಾ ಇತ್ತು ಎಮ್ಮೆ, ಆ ಎಮ್ಮೆಯನ್ನ ಈಗ ರಕ್ಷಣೆ ಮಾಡಿದ್ದಾರೆ. 15ಕ್ಕೂ ಹೆಚ್ಚು ಜನರು ಸತತ 6 ಗಂಟೆ ಕಾರ್ಯಾಚರಣೆಯನ್ನ ಮಾಡಿ ಕೆಸರಲ್ಲಿ ಸಿಲುಕಿಕೊಂಡಿದ್ದಂತಹ ಎಮ್ಮೆಯನ್ನ ರಕ್ಷಣೆ ಮಾಡಿದ್ದಾರೆ. ಆಲ್ಮೋಸ್ಟ್ 6 ಗಂಟೆ ಕಾರ್ಯಾಚರಣೆ ನಡೆದಿದೆ. ಇದು ನಡೆದಿರೋದು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜನವಾಡದಲ್ಲಿ. ಎಮ್ಮೆಯನ್ನ ಹಗ್ಗ ಕಟ್ಟಿ ಎಳೆದು ತಂದು ಈಗ ಅಲ್ಲಿನ ಜನ ರಕ್ಷಣೆ ಮಾಡಿದ್ದಾರೆ. 15 ಜನ ಆಲ್ಮೋಸ್ಟ್ 6 ಗಂಟೆಗಳು ಹೆಚ್ಚು ಕಾಲ ಕಾರ್ಯಾಚರಣೆಯನ್ನ ನಡೆಸಿ ಕೆಸರಲ್ಲಿ ಸಿಲುಕಿಕೊಂಡಿದ್ದಂತಹ ಎಮ್ಮೆಯನ್ನ ರಕ್ಷಣೆ ಮಾಡುವಲ್ಲಿ ಸಕ್ಸಸ್ ಆಗಿದ್ದಾರೆ. ಎಷ್ಟೆಲ್ಲ ಅನಾಹುತಗಳಿಗೆ ಈಗ ಕಾರಣ ಆಗ್ತಿದೆ ಅಂತ ನೀವು ನೋಡ್ತಾ ಇದ್ದೀರಾ. ಒಂದ್ ಕಡೆ ತಮ್ಮ ಜೀವವನ್ನ ಉಳಿಸ್ಕೊಳ್ಬೇಕು, ಇನ್ನೊಂದ್ ಕಡೆ ತಾವು ಸಾಕಿದಂತಹ ಪ್ರಾಣಿಗಳ ರಕ್ಷಣೆಯನ್ನ ನೋಡ್ಕೊಳ್ಬೇಕು, ಅವುಗಳಿಗೇನು ಆಗದ ಹಾಗೆ ನೋಡ್ಕೊಳ್ಬೇಕಾದಂತಹ ಪರಿಸ್ಥಿತಿ ಎಲ್ಲವೂ ಕೂಡ ಒಂದೇ ಸಮನೆ ಆಗ್ತಾ ಇದೆ. ಬಟ್ ಈ ಪ್ರವಾಹ ಯಾವ್ಯಾವ ಅನಾಹುತಗಳಿಗೆ ಕಾರಣ ಆಗಿದೆ ಅನ್ನೋದನ್ನ ಒಂದೊಂದಾಗಿ ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ನಡುಗಡ್ಡೆಯಲ್ಲಿ ಸಿಲುಕಿದ್ದ ಎಎಸ್ಐ ಅದೃಷ್ಟವಶಾತ್.